ಇಡೀ ರಾಜ್ಯದಲ್ಲಿ ಪ್ರತಿಜ್ಞಾವಿಧಿ ಮಾಡಲಿಕ್ಕೆ ಹೈಯರ್ ಎಜುಕೇಷನ್, ಪ್ರೈಮರಿ ಎಜುಕೇಷನ್ ಅಂತ ಸರ್ಕ್ಯುಲರ್ ಹೋಗಿದೆ. ಅವರೆಲ್ಲ ಕಡೆ ಅವಕಾಶ ಮಾಡಿ ಸರ್ಕಾರ ಮಾಡಿದೆ. ತಂತ್ರಜ್ಞಾನ ಬಗ್ಗೆ ಮತ್ತು ಈ ಮೂಢನಂಬಿಕೆಗಳನ್ನ ದೂರ ಇಡೋದ್ರಿಂದ ಅನೇಕ ಈ ರೀತಿಯಾದಂಥ ಕಾರ್ಯಕ್ರಮಗಳ ಹಮ್ಮಿಕೊಳ್ಳೋ ಜೊತೆಯಲ್ಲಿ ಇವತ್ತು ಇಲ್ಲಿ ಶಾಲಾ ಮಕ್ಕಳನ್ನ ಬರಮಾಡಿಕೊಂಡು ಈ ಕಾರ್ಯಕ್ರಮ ಮಾಡಿರ್ತಕ್ಕಂಥದ್ದು.
ಇವತ್ತು ರಾಷ್ಟ್ರೀಯ ವಿಜ್ಞಾನ ದಿನವನ್ನು ಬಹಳ ಅರ್ಥಪೂರ್ಣವಾಗಿ ಜವಾಹರ್ಲಾಲ್ ನೆಹರು ತಾರಾಲಯದಲ್ಲಿ ಆಚರಿಸಲಾಯಿತು. ವಿದ್ಯಾರ್ಥಿಗಳನ್ನು ಹುರಿದುಂಬಿಸುವಲ್ಲಿ, ಅಂದರೆ ಗ್ಯಾಲ್ವನೈಸ್ ಅಂತ ಇಂಗ್ಲೀಷ್ನಲ್ಲಿ ಹೇಳ್ತೀವಲ್ಲ, ಆ ಒಂದು ನಿಟ್ಟಿನಲ್ಲಿ ಇಂತಹ ಕಾರ್ಯಕ್ರಮ ಬಹಳ ಬಹಳ ಯಶಸ್ವಿಯಾಗತ್ತೆ ಅಂತ ನನ್ನ ವೈಯಕ್ತಿಕ ಅನಿಸಿಕೆ.
ಸರ್ ಸಿ ವಿ ರಾಮನ್ ಅವ್ರದ್ದು ಫೆಬ್ರವರಿ ಇಪ್ಪತ್ತೆರಡನೇ ತಾರೀಕು ಈ ಕಾರ್ಯಕ್ರಮ ನಾವು ಹಮ್ಮಿಕೊಂಡಿದ್ದೀವಿ. ಇಡೀ ರಾಜ್ಯದಲ್ಲಿ ಪ್ರತಿಜ್ಞಾವಿಧಿ ಮಾಡಲಿಕ್ಕೆ ಹೈಯರ್ ಎಜುಕೇಷನ್, ಪ್ರೈಮರಿ ಎಜುಕೇಷನ್ ಅಂತ ಸರ್ಕ್ಯುಲರ್ ಹೋಗಿದೆ. ಅವರೆಲ್ಲ ಕಡೆ ಮಕ್ಕಳಿಂದ ವಿಜ್ಞಾನ ವಿಜ್ಞಾನ ಮಾಡತಕ್ಕಂಥ ಒಂದು ಅವಕಾಶ ಮಾಡಿ ಸರ್ಕಾರ ಮಾಡಿದೆ. ಈಗ ನಮ್ಮ ಇಲಾಖೆಯಿಂದ ಅನೇಕ ಕಾರ್ಯಕ್ರಮಗಳು ಇವತ್ತು ಇಲಾಖೆ ಮುಖಾಂತರ ತಗೊತಾ ಇದ್ವಿ. ಅತಿ ಮುಖ್ಯವಾಗಿ ಮಕ್ಕಳಲ್ಲಿ ಈ ತಂತ್ರಜ್ಞಾನ ಬಗ್ಗೆ ಮತ್ತು ಈ ಮೂಢನಂಬಿಕೆಗಳನ್ನ ದೂರ ಇಡೋದ್ರಿಂದ ಅನೇಕ ಈ ರೀತಿಯಾದಂಥ ಕಾರ್ಯಕ್ರಮಗಳ ಹಮ್ಮಿಕೊಳ್ಳೋ ಜೊತೆಯಲ್ಲಿ ಇವತ್ತು ಇಲ್ಲಿ ಶಾಲಾ ಮಕ್ಕಳನ್ನ ಬರಮಾಡ್ಕೊಂಡು ಈ ಕಾರ್ಯಕ್ರಮ ಮಾಡಿರ್ತಕ್ಕಂಥದ್ದು. ಸೊ ಇಲಾಖೆ ವತಿಯಿಂದ ಈಗಾಗಲೇ ನಾವು ಅನೇಕ ಅಭಿವೃದ್ಧಿ ಕಾರ್ಯಕ್ರಮಗಳು ಯಾವ್ಯಾವ ಜಿಲ್ಲೆಗಳಲ್ಲಿ ನಮ್ಮ ಸಬ್ ಸೆಂಟರ್ಸ್ ಇದೆ ಅದನ್ನು ಅಪ್ಗ್ರೇಡ್ ಮಾಡುವಂಥದ್ದು. ಎಲ್ಲೆಲ್ಲಿ ಸಬ್ ಸೆಂಟರ್, ಇನ್ನೂ ಎಂಟು ಜಿಲ್ಲೆಗಳಲ್ಲಿ ಸಬ್ ಸೆಂಟರ್ಸ್ ಇಲ್ಲ, ಎಂಟು ಜಿಲ್ಲೆಗಳಲ್ಲಿ ಈ ವರ್ಷದಲ್ಲಿ ಆ ಕಾರ್ಯಕ್ರಮ ಬರುವಂಥ ವರ್ಷದಲ್ಲಿ ಈಗಾಗಲೇ ಬಜೆಟ್ ಪ್ರಾವಿಷನ್ ಮಾಡ್ಕೊಂಡು ಮಾಡ್ತಾಯಿದ್ದೀವಿ. ಕೇಂದ್ರ ಸರ್ಕಾರದಿಂದ ಈಗಾಗಲೇ ನಾವು ಸೈನ್ಸ್ ಸಿಟಿ ಕೇಳಿದ್ವಿ ಕರ್ನಾಟಕಕ್ಕೆ. ಸೊ ಅದು ಸಹಿತ ಅನುಮೋದನೆ ಸಿಕ್ಕಿದೆ. ಅದಕ್ಕೆ ಸಹಿತ ಈಗಾಗಲೇ ಇನ್ನೂರ ಮೂವತ್ತ್ಮೂರು ಕೋಟಿ ಎಸ್ಟಿಮೇಟ್ ಮಾಡಿದ್ವಿ. ಭೂಮಿ ಸಹಿತ ಸಂಗ್ರಹಣೆ ಮಾಡಲಾಗಿದೆ. ಈಗ ಮುಂದೆ ಎಮ್ ಒ I ಮಾಡಿಕೊಂಡು ಅದನ್ನು ಸಹಿತ ಪ್ರಾರಂಭ ಮಾಡ್ತೀವಿ. ಬರುವಂಥ ಅಕಾಡೆಮಿಕ್ ಇಯರ್ನಲ್ಲಿ ಹೊಸ ಶಾಲೆಗಳಿರ್ತಕ್ಕಂಥ ಒಂದು ಸಾವಿರ ಶಾಲೆಗಳಲ್ಲಿ ಟೆಲಿಸ್ಕೋಪ್ ಕೊಡ್ತಕ್ಕಂಥ ಒಂದು ಕಾರ್ಯಕ್ರಮ ಮಾಡ್ತಾಯಿದ್ವಿ. ಈ ರೀತಿಯಾಗಿ ಬಂದಿರತಕ್ಕಂಥ ಕಾರ್ಯಕ್ರಮ ಒಂದೊಂದು ಮಾಡುವಂಥ ಒಂದು ಪ್ರಯತ್ನ. ಅದು ಅತಿ ಮುಖ್ಯವಾಗಿ ಮಕ್ಕಳಲ್ಲಿ ಪರಿಣಾಮಕಾರಿಯಾಗಿ ಈ ತಂತ್ರಜ್ಞಾನದ ಬಗ್ಗೆ ವೈಜ್ಞಾನಿಕವಾಗಿ ಅವರಿಗೆ ಮನವರಿಕೆ ಮಾಡಿಕೊಡ್ತಕ್ಕಂಥ ಒಂದು ಪ್ರಯತ್ನ ಮುಂದುವರಿಸ್ತಾ ಇದೆ. ಈಗಲೂ ಜವಾಹರ್ಲಾಲ್ ನೆಹರು ಇದರಲ್ಲಿಯೂ ಸಹಿತ ಇಲ್ಲಿರ್ತಕ್ಕಂಥ ಅವರು ಡೈರೆಕ್ಟರ್ ಪ್ರತಿನಿತ್ಯ ಬರ್ತಿರ್ತಾರೆ, ಕೆಲವು ಕಾರ್ಯಕ್ರಮಗಳು ಹಮ್ಮಿಕೊಳ್ತಾ ಇದ್ದಾರೆ. ಕ್ವಿಜ್ ಕಾರ್ಯಕ್ರಮ ಹಾಕ್ಕೊಳ್ಬೇಕಂತೇಳಿ ಅವರೊಂದು ಪ್ರಪೋಸಲ್ ಮಾಡಿದ್ದಾರೆ ಇಡೀ ರಾಜ್ಯದ ಮಟ್ಟದಲ್ಲಿ, ತಾಲೂಕು ಮಟ್ಟ, ಜಿಲ್ಲಾ ಮಟ್ಟ, ಸ್ಟೇಟ್ ಮಟ್ಟದಲ್ಲಿ. ಸೊ ಈ ರೀತಿಯಾಗಿ ಕಾರ್ಯಕ್ರಮಗಳನ್ನ ಜಾರಿಗೊಳಿಸ್ತಕ್ಕಂಥ ಒಂದು ಪ್ರಯತ್ನ ಮಾಡ್ತಾಯಿದ್ದೀವಿ.
ಹಾಗೆ ಸರ್ಕಾರಿ ಶಾಲೆಗಳಿಗೆಲ್ಲ ಸ್ವಲ್ಪ ಉಚಿತವಾಗಿ ಎಲ್ಲ ಕೊಡಬೇಕು ಸರ್.
ಕೊಡ್ತಾ ಇದ್ದಾರೆ, ಅದನ್ನು ಮಾಡ್ತಾಯಿದ್ದಾರೆ. ಹ್ಞೂ ಹಾಂ
ಅದೊಂದು ಸ್ವಲ್ಪ ಮಾಡಿಕೊಟ್ರೆ ಅನುಕೂಲ ಸರ್. ಸರ್ಕಾರಿ ಶಾಲೆ ಮಕ್ಕಳಿಗೆ ಸ್ವಲ್ಪ ಉಚಿತವಾಗಿ ಅದು ಅನುಕೂಲ ಮಾಡಿಕೊಟ್ರೆ.
ಮಾಡೋಣ, ರೈಟ್, ಮಾಡೋಣ.
ರಾಷ್ಟ್ರೀಯ ವಿಜ್ಞಾನ ದಿನ ಇವತ್ತೊಂದು ಕಾರ್ಯಕ್ರಮ ಮಾಡಿದ್ದೀರಾ, ಎಲ್ಲ ಸಚಿವರು ಬೋಸರಾಜು, ದಿನೇಶ್ ಸಚಿವರು ಬಂದಿದ್ದಾರೆ. ಸೊ ಇದ್ರ ಬಗ್ಗೆ ಹೇಳಿ ಸರ್.
ಇವತ್ತು ರಾಷ್ಟ್ರೀಯ ವಿಜ್ಞಾನ ದಿನವನ್ನು ಬಹಳ ಅರ್ಥಪೂರ್ಣವಾಗಿ ಜವಾಹರ್ಲಾಲ್ ನೆಹರು ತಾರಾಲಯದಲ್ಲಿ ಆಚರಿಸಲಾಯಿತು. ಇದಕ್ಕೆ ಬೇಕಾದ ಏನೇನು ಪರಿಕರಗಳು ಬೇಕಾಗಿತ್ತೋ ಅದಕ್ಕೆಲ್ಲ ರಾಜ್ಯ ಸರ್ಕಾರ ಬಹಳ ಚೆನ್ನಾಗಿ ಒದಗಿಸಿದೆ. ಹಾಗೆ ರಾಜ್ಯ ಸರ್ಕಾರದ ಅನೇಕ ಇಲಾಖೆಗಳು ಇದಕ್ಕೆ ಕೆಲಸ ಮಾಡಿವೆ. ಇದರ ತಾಣ ಇವತ್ತು ನಮ್ಮ ಜವಾಹರ್ಲಾಲ್ ನೆಹರು ತಾರಾಲಯದಲ್ಲಾಗಿದ್ದು ಬಹಳ ಸಂತೋಷ. ಇದರ ಯಾಕೆಂದರೆ ವೈಜ್ಞಾನಿಕ ಮನೋಭಾವನ ಬೆಳೆಸ್ಕೊಳ್ಳೋದ್ರಲ್ಲಿ ಬೆಳೆಸ್ಕೊಳ್ಳೋದು ಬಹಳ ಮುಖ್ಯ. ವಿಜ್ಞಾನವಾಗಿ ನಾವು ವಿಜ್ಞಾನದ ದೃಷ್ಟಿಯಿಂದ ಮುಂದುವರಿಬೇಕು ಅಂದರೆ ವೈಜ್ಞಾನಿಕ ಮನೋಭಾವ ತುಂಬ ಅಗತ್ಯ ಆಗುತ್ತೆ. ಈಗಾಗಲೇ ಭಾರತ ವೈಜ್ಞಾನಿಕವಾಗಿ ತಾಂತ್ರಿಕವಾಗಿ ಸಾಕಷ್ಟು ಸಾಧಿಸಿದೆ. ಹೀಗಾಗಿ ಮಕ್ಕಳಿಗೆ ಈ ಒಂದು ಸಂದರ್ಭದಲ್ಲಿ ವೈಜ್ಞಾನಿಕ ಮನೋಭಾವನ ರೂಪಿಸ್ಕೊಳ್ಳೋದು ಅತ್ಯಗತ್ಯ ಅನ್ನೋದನ್ನು ಮನವರಿಕೆ ಮಾಡಿಕೊಡಲಾಯಿತು, ಅದು ಪ್ರತಿಜ್ಞೆನೂ ಕೈಗೊಳ್ಳಲಾಯಿತು. ಹೀಗಾಗಿ ಇದು ಒಂದು ಅರ್ಥಪೂರ್ಣವಾದ ಸಮಾರಂಭ ಅಂತ ಅನಿಸುತ್ತೆ. ಇದಕ್ಕೆ ಬೇಕಾದ ಏನೇನು ಪರಿಕರಗಳು ಬೇಕೋ, ಇದಕ್ಕೆ ಬೇಕಾದ ಏನೇನು ಸೌಲಭ್ಯಗಳು ಬೇಕೋ, ಇದೆಲ್ಲವನ್ನು ನಾನು ಈ ನಮ್ಮ ಸನ್ಮಾನ್ಯ ಸಚಿವರಾದ ಹಿರಿಯರಾದ ಶ್ರೀ ಬೋಸರಾಜು ಸರ್ ಅವರು ಒದಗಿಸ್ಕೊಟ್ಟಿದ್ದಾರೆ. ನಿಜವಾಗ್ಲೂ ಅವರ ಅವರು ತೋರಿಸುವಂತಹ ಆಸಕ್ತಿ ನಮಗೆ ಬಹಳ ಶ್ರೀರಕ್ಷೆಯಾಗಿದೆ ಒಂಥರ ಅಂತ ಹೇಳ್ಬೋದು. ಹೀಗಾಗಿ ನಾವು ಅವರಿಗೆ ಹಾಗೂ ರಾಜ್ಯ ಸರ್ಕಾರಕ್ಕೆ ಆಭಾರಿಯಾಗಿದ್ದೀವಿ. ನೋಡಿ, ಇಷ್ಟು ಸಾವಿರ ಜನ ಮಕ್ಕಳು ಬಂದರು ಇವತ್ತು. ಅವರು ಇವತ್ತು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ವಿಜ್ಞಾನ ಅಂದ್ರೇನು, ವೈಜ್ಞಾನಿಕ ಮನೋಭಾವ ಅಂದ್ರೇನು ಅನ್ನೋದನ್ನು ಅವರು ತಿಳ್ಕೊಂಡಿದ್ದಾರೆ. ಜೊತೆಗೇನೆ ಸಚಿವರುಗಳು ಬಂದರು. ಅವ್ರಿಗೆ ಬೇರೆ ಏನು ಕೆಲಸ ಇದ್ದರೂ ಸ್ವಲ್ಪ ತಡವಾಗಾದರೂ ಬಂದ್ರೂ ಕಾರ್ಯನಿಮಿತ್ತ ಯಾರಿಗೇ ಆಗಲಿ ಕಷ್ಟ, ಆದರೆ ಮಕ್ಕಳ ಮೇಲಿನ ಪ್ರೀತಿಯಿಂದ ಬಂದು ಸನ್ಮಾನ್ಯ ಶ್ರೀ ಮಧು ಬಂಗಾರಪ್ಪ ಅವರು ಸಚಿವರು, ಸನ್ಮಾನ್ಯ ಶ್ರೀ ದಿನೇಶ್ ಗುಂಡೂರಾವ್ ಅವರು ಬಂದಿದ್ದರು, ಸನ್ಮಾನ್ಯ ಡಾಕ್ಟರ್ ಸುಧಾಕರ್ ಅವರು ಬಂದಿದ್ದರು, ಸಭಾಪತಿಗಳಾದ ವಿಧಾನ ಪರಿಷತ್ತಿನ ಸಭಾಪತಿಗಳಾದಂತಹ ನಮ್ಮ ಬಸವರಾಜ ಹೊರಟ್ಟಿಯವರು ಬಂದಿದ್ದರು, ಇವರು ಏಕರೂಪ್ ಕೌರ್ ಅವರು ಬಂದಿದ್ದರು ಕಾರ್ಯದರ್ಶಿಗಳು, ಹಾಗೂ ನಮ್ಮ ಪವನ್ ಕುಮಾರ್ ಮಾಳಪಟ್ಟಿಯವರು ಮ್ಯಾನೇಜಿಂಗ್ ಡೈರೆಕ್ಟರ್ ಕೆ ಸ್ಟೆಪ್ಸ್ ಅವರು, ಇವರೆಲ್ಲರ ಸಹಕಾರ, ಇವು ಇವರ ಸ್ಟಾಫ್ ಅಂತ ಸಿಬ್ಬಂದಿ ವರ್ಗದವ್ರು ಏನು ಹೇಳ್ತೀವಿ ಅವರ ಸಹಕಾರ, ನಮ್ಮ ಜವಾಹರ್ಲಾಲ್ ನೆಹರು ತಾರಾಲಯದ ಸಿಬ್ಬಂದಿ ಇದ್ದಾರೆ ಅವರ ಸಹಕಾರ, ಇವೆಲ್ಲ ಇಲ್ಲಿ ಎಲ್ಲವನ್ನು ಮಾಧ್ಯಮ ಮಿತ್ರರ ಸಹಕಾರ, ಪೊಲೀಸು ಎಲ್ಲರ ಸಹಕಾರನೂ ನಾನು ಸ್ಮರಿಸ್ತೀನಿ. ಖಂಡಿತ ಅವರೆಲ್ಲರಿಗೂ ನನ್ನ ಕೃತಜ್ಞತೆಗಳನ್ನು ಅರ್ಪಿಸ್ತೀನಿ. ಹೀಗಾಗಿ ಸಾವಿರ ಜನ ವಿದ್ಯಾರ್ಥಿಗಳು ಇವತ್ತು ಬಂದು ಇಲ್ಲಿ ವಿಜ್ಞಾನದ ಬಗ್ಗೆ ತಿಳ್ಕೊಂಡಿದ್ದಾರೆ ಅಂದರೆ ಅವರು ಇನ್ನಷ್ಟು ವಿಜ್ಞಾನದ ಬಗ್ಗೆ ಆಸಕ್ತಿ ತಳೆಯೋದಕ್ಕೆ, ಆ ಮೂಲಕ ಇಂದಿನ ವಿದ್ಯಾರ್ಥಿಗಳೇ ಮುಂದಿನ ಪ್ರಜೆಗಳು, ಮುಂದಿನ ವಿಜ್ಞಾನಿಗಳು, ಮುಂದಿನ ಇಂಜಿನಿಯರ್ಗಳು. ಹಾಗಾಗಿ ಆ ದೃಷ್ಟಿಯಿಂದ ವಿದ್ಯಾರ್ಥಿಗಳನ್ನು ಹುರಿದುಂಬಿಸುವಲ್ಲಿ, ಅಂದರೆ ಗ್ಯಾಲ್ವನೈಸ್ ಅಂತ ಇಂಗ್ಲೀಷ್ನಲ್ಲಿ ಹೇಳ್ತೀವಲ್ಲ, ಆ ಒಂದು ನಿಟ್ಟಿನಲ್ಲಿ ಇಂತಹ ಕಾರ್ಯಕ್ರಮ ಬಹಳ ಬಹಳ ಯಶಸ್ವಿಯಾಗತ್ತೆ ಅಂತ ನನ್ನ ವೈಯಕ್ತಿಕ ಅನಿಸಿಕೆ ಇದೆ.
ಸರ್, ಕೊನೆಯದಾಗಿ ನಮ್ಮ ಗ್ರಾಮಾಂತರ ಶಾಲೆಯ ಮಕ್ಕಳುಗಳಿಗೆ ನೀವು ಅವೇರ್ನೆಸ್ ಮಾಡ್ಬೋದಲ್ಲ ಸರ್? ಅವ್ರ ಮಕ್ಕಳು ಮಕ್ಕಳುಗಳು
ಖಂಡಿತ ಖಂಡಿತ ನಾವು ಹೌದು,
ಬೇರೆ ಬೇರೆ ಜಿಲ್ಲೆಗಳಲ್ಲಿ.
ಬೇರೆ ಜಿಲ್ಲೆ
ಬೇರೆ ಬೇರೆ ಜಿಲ್ಲೆಗಳಲ್ಲೂ ನಾವು ಅದಕ್ಕೆ ಹೌದು, ಬೇರೆ ಬೇರೆ ಜಿಲ್ಲೆಗಳು, ಕುಗ್ರಾಮಗಳಿದೆ.
ಕುಗ್ರಾಮಗಳೆಲ್ಲ
ಹೀಗಾಗಿ ನಾವು ಅನೇಕ ಕಾರ್ಯಕ್ರಮಗಳನ್ನು ಕನ್ನಡದಲ್ಲಿ ಮಾಡ್ತಾಯಿದ್ದೀವಿ. ಕೆಲವು ಸಂಸ್ಥೆಗಳ ಸಹಯೋಗದೊಂದಿಗೆ ತಾರಾಲಯ ಪ್ರವಾಸ ಅಂತ ಒಂದು, ಅಲ್ಲಿಂದ ಮಕ್ಕಳುಗಳು ಬರೋದಕ್ಕೆ ಅವ್ರಿಗೆ ಬೇಕಾದ ಬಸ್ ಸೌಲಭ್ಯ, ಊಟದ ಸೌಲಭ್ಯ ಇದೆಲ್ಲವನ್ನು ನೋಡಿಕೊಂಡು ನಾವು ಅಂತಹ ಮಕ್ಕಳುಗಳನ್ನು, ಅಂತಹ ಶಾಲೆಗಳಿಂದ ಮಕ್ಕಳುಗಳನ್ನು ನಾವು ಆಹ್ವಾನಿಸ್ತಾ ಇದ್ದೀವಿ. ಈಗಾಗಲೇ ಈ ಕಾರ್ಯಕ್ರಮ ಸಾಕಷ್ಟು ಯಶಸ್ವಿಯಾಗಿದೆ ನಮ್ಮಲ್ಲಿ. ಯಾಕೆಂದರೆ ಕನ್ನಡ ಮಾಧ್ಯಮದಲ್ಲಿ ಓದುವಂತಹ ಮಕ್ಕಳಿಗೆ ಇಂಗ್ಲೀಷ್ ಬರದೇ ಇರ್ಬೋದು, ಆದರೆ ಅವರಿಗೆ ಥಿಂಕಿಂಗ್ ಎಬಿಲಿಟಿ ಅಂತ ನಾವೇನು ಹೇಳ್ತೀವಿ, ಚಿಂತಿಸುವಂತಹ ಸಾಮರ್ಥ್ಯ ಇಲ್ಲ ಅಂತಲ್ಲ, ಬಹಳ ಚೆನ್ನಾಗಿರುತ್ತೆ ಅವರಿಗೆ. ಎಷ್ಟೋ ಬೆಂಗಾಡು ಪ್ರದೇಶಗಳಲ್ಲಿ ನಾನು ನೋಡಿದ್ದೀನಿ, ಕನ್ನಡ ಮಾಧ್ಯಮದಲ್ಲಿ ಕಲಿಯುವಂತಹ ಮಕ್ಕಳು ಬಹಳ ಚೆನ್ನಾಗಿ ಮುಂದೆ ಅವರು ಕೂಡ ಉತ್ತಮ ವಿಜ್ಞಾನಿಗಳು, ಇಂಜಿನಿಯರ್ಗಳು ಆಗಬಲ್ಲರು. ಈಗಾಗಲೇ ಎಷ್ಟೋ ಜನ ನಮ್ಮ ಇಸ್ರೋದಲ್ಲಿರುವಂತಹ ಇಂಜಿನಿಯರ್ಗಳು ಕನ್ನಡ ಮಾಧ್ಯಮದಲ್ಲಿ ಓದೋರು ಹೈಸ್ಕೂಲ್ ತನಕ. ಹಾಗಾಗಿ ಈ ರೀತಿ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡ್ರೆ, ಸರ್ಕಾರ ಇದೇ ರೀತಿ ಪ್ರೋತ್ಸಾಹಿಸಿದ್ರೆ ಖಂಡಿತ ನನಗೆ ನಂಬಿಕೆ ಇದೆ ಪ್ರೋತ್ಸಾಹಿಸ ಪ್ರೋತ್ಸಾಹಿಸುತ್ತೆ ಅಂತ. ಹೀಗಾಗಿ ನಾವು ಇನ್ನಷ್ಟು ವೈಜ್ಞಾನಿಕವಾಗಿ ಹಾಗೂ ತಾಂತ್ರಿಕವಾಗಿ, ಅದರಲ್ಲೂ ಅಂತರಿಕ್ಷ ತಂತ್ರಜ್ಞಾನದಲ್ಲಿ ಮತ್ತಷ್ಟು ಎತ್ತರಕ್ಕೆ ಜಗತ್ತಿನಲ್ಲಿ ಏರೋದಕ್ಕೆ ಸಾಧ್ಯ ಆಗುತ್ತೆ ಅಂತ ನಾನು ನಂಬಿದ್ದೀನಿ. ನಮಸ್ಕಾರ.